ಹಲೋ ಎಲ್ರಿಗೂ ನಮಸ್ಕಾರ. India versus England second test day three ಕೂಡ ಭಾರತದ ಕಡೆನೇ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಜೇಮಿ ಸ್ಮಿತ್ ಮತ್ತು ಹ್ಯಾರಿ ಬ್ರೂಕ್ ಅವರ ಕೌಂಟರ್ ಅಟ್ಯಾಕ್ ಮಾಡಿದ್ರೂ ಸಹ ಕೊನೆಯಲ್ಲಿ ಸಿರಾಜ್ ಹಾಗೆಯೇ ಆಕಾಶ್ದೀಪ್ ಮ್ಯಾಜಿಕ್ ಮಾಡ್ತಾರೆ. ಸೊ ಇದರೊಂದಿಗೆ ಈ ದಿನ ಕೂಡ ಭಾರತದ ಕಡೆನೇ ಹೋಗುತ್ತೆ. ಬರೋಬ್ಬರಿ ಇನ್ನೂರ ನಲವತ್ನಾಲ್ಕು ರನ್ಸ್ನಿಂದ ಲೀಡ್ನಲ್ಲಿದ್ದಾರೆ. ಸೊ ಇನ್ನೂ ಕೂಡ ಒಂಬತ್ತು ವಿಕೆಟ್ ಇದೆ, ಹಾಗೆಯೇ ಎರಡು ದಿನದ ಆಟ ಬಾಕಿ ಇದೆ. ಸೊ ಒಂದು ದೊಡ್ಡ ಲೀಡನ್ನು ಕೊಟ್ಟು ಆಲ್ಔಟ್ ಮಾಡೋದಕ್ಕೆ ಟ್ರೈ ಮಾಡ್ಬೋದು ಖಂಡಿತವಾಗ್ಲೂ. ಸೊ ನೋಡೋಣ ಇನ್ನು ಎರಡು ದಿನದಲ್ಲಿ ಏನಾಗುತ್ತೆ ಅಂತ. ಸೊ ಇವತ್ತಿನ ದಿನದಲ್ಲಿ ಏನಾಯಿತು ಅಂತ ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ನಿನ್ನೆ ಮೂರು ವಿಕೆಟ್ ಕಳೆದುಕೊಂಡು ಮ್ಯಾಚನ್ನು ದಿನವನ್ನು ಮುಗಿಸಿದ್ರು ಇಂಗ್ಲೆಂಡು. ಇವತ್ತು ಡಬಲ್ ಸ್ಟ್ರೈಕ್ ಆಯಿತು ಅಂತಲೇ ಹೇಳ್ಬೋದು. ಸೊ ಮ್ಯಾಚ್ನಲ್ಲಿ ಸಿರಾಜ್ ಮೊದಲೇ ಇವತ್ತು ಬ್ರೇಕ್ ಥ್ರೂ ತಂದು ಕೊಟ್ಟರು ಅಂತಲೇ ಹೇಳ್ಬೋದು. Dub in fact double wicket ಒಂದೇ ಓವರ್ನಲ್ಲಿ ಪಡ್ಕೊಂಡ್ರು. ಸೊ ಮೊದಲು ರೂಟ್ ಅವರು ಅನ್ಫಾರ್ಚುನೇಟ್ ಅಂತ ಹೇಳಿದ್ರು ಔಟ್ ಆದರೆ, ಅದಾದ ಬಳಿಕ ಬಂದ ಕ್ಯಾಪ್ಟನ್ ಸ್ಟೋಕ್ಸ್ ಅವರನ್ನ ಸಿರಾಜ್ ಮೊದಲ ಬಾಲ್ನಲ್ಲೇ ಔಟ್ ಮಾಡ್ತಾರೆ. ಸೊ ಹಲವು ಇನ್ನಿಂಗ್ಸ್ಗಳ ಬಳಿಕ ಸ್ಟೋಕ್ಸ್ ಗೋಲ್ಡನ್ ಡಕ್ಗೆ ಪೆವಿಲಿಯನ್ ಹಾದಿ ಹಿಡಿತಾರೆ. ಸೊ ಇದರೊಂದಿಗೆ ಎಂಬತ್ನಾಲ್ಕಕ್ಕೆ ಐದು ವಿಕೆಟ್ ಕಳೆದುಕೊಂಡು ಇಂಗ್ಲೆಂಡ್ ಸ್ಟಾರ್ಟಿಂಗ್ನಲ್ಲೇ ಟ್ರಬ್ ಸಂಕಷ್ಟಕ್ಕೆ ಸಿಲುಕತ್ತೆ. ಫಾಲೋನ್ ಕೊಡ್ತಾರ ಭಾರತ ಅನ್ನೋ ರೇಂಜ್ಗೆ ಒಂದು ಹಂತಕ್ಕೆ ಬಂದಿತ್ತು. ಸೊ ತುಂಬಾ ರನ್ಸ್ ಹೊಡಿಬೇಕಿತ್ತು ಫಾಲೋನ್ ತಪ್ಪಿಸ್ಕೊಳ್ಳೋದಕ್ಕೂ ಕೂಡ. ಸೊ ಆ ಟೈಮ್ನಲ್ಲಿ ಬಂದಿದ್ದಂದರೆ ಹ್ಯಾರಿ ಬ್ರೂಕ್ ಮತ್ತು ಜೇಮಿ ಸ್ಮಿತ್ ಅವರ ಗೇಮ್ ಚೇಂಜಿಂಗ್ ಪಾರ್ಟ್ನರ್ಶಿಪ್ ಅಂತಲೇ ಹೇಳ್ಬೋದು. ಸೊ ಈ ಮ್ಯಾಚ್ ಇಂಗ್ಲೆಂಡ್ ಕೈ ತಪ್ಪು ಹೋಗಿತ್ತು, ಇಲ್ಲಾಂದರೆ ಈ ಪಾರ್ಟ್ನರ್ಶಿಪ್ ಏನಾದ್ರು ಬಂದಿಲ್ಲ ಅಂತ ಹೇಳಿದ್ರೆ ಇಂಗ್ಲೆಂಡ್ ಖಂಡಿತವಾಗ್ಲೂ ಸೋಲ್ತಿತ್ತು. ಸೊ ಇವಾಗ ಕೂಡ ಚಾನ್ಸ್ ಇದೆ ಭಾರತಕ್ಕೆ, ಆದರೆ ದುಪ್ಪಟ್ಟಿರ್ತಿತ್ತು ಆವಾಗಲ ಚಾನ್ಸು ಇವಾಗ ಇವರ ಪಾರ್ಟ್ನರ್ಶಿಪ್ ಬಂದಿಲ್ಲ ಅಂತ ಹೇಳಿದ್ರೆ. ಮೊದಲು ಸ್ಟಾರ್ಟ್ ಮಾಡ್ತಾರೆ ಜೇಮಿ ಸ್ಮಿತ್ ಅಗ್ರೆಸಿವ್ ಆಗಿ ಆಡೋದಕ್ಕೆ. So short ball work work ಆಗಿಲ್ಲ ಇವರೆದ್ರು. ಸೊ ಶಾರ್ಟ್ ಬಾಲ್ ಪ್ಲ್ಯಾನನ್ನು ಮಾಡ್ತಾಯಿದ್ರು. ಸೊ ಅದು ವರ್ಕ್ ಆಗೋದಿಲ್ಲ ಇವರೆದ್ರು. ಸೊ ಬ್ರಿಲಿಯಂಟ್ ಆಗಿರೋ ಹಂಡ್ರೆಡ್ ಬರುತ್ತೆ ಇವರಿಂದ. ಅದಾದ ಬಳಿಕ ಆ ಕಡೆ ಹ್ಯಾರಿ ಬ್ರೂಕ್ ಕೂಡ ಸಖತ್ತಾಗಿ ಆಡ್ತಿರ್ತಾರೆ, ಅವರು ಅವರಿಂದ ಕೂಡ ಹಂಡ್ರೆಡ್ ಬರುತ್ತೆ. ಸೊ ಅಷ್ಟಕ್ಕೆ ಈ ಪಾರ್ಟ್ನರ್ಶಿಪ್ ನಿಲ್ಲೋದಿಲ್ಲ, ಮತ್ತೆ ಮುಂದೆ ತಗೊಂಡು ಹೋಗ್ತಾರೆ. ಸೊ ಹೀಗೆ ನೂ ಇಬ್ಬರು ಕೂಡ ನೂರೈವತ್ತರ ಗಡಿ ದಾಟ್ತಾರೆ. ಸೊ ಈ ಪಾರ್ಟ್ನರ್ಶಿಪ್ ಬ್ರೇಕ್ ಆಗೋದಕ್ಕೆ ಹೊಸ ಬಾಲೇ ಬರಬೇಕಿತ್ತು. ಸೊ ನ್ಯೂ ಬಾಲ್ ಯಾವಾಗ ಬರುತ್ತೋ ಆವಾಗಿಂದ ಮ್ಯಾಚ್ ಫುಲ್ ಚೇಂಜ್ ಆಯಿತು ಅಂತಲೇ ಹೇಳ್ಬೋದು. ಸೊ ಮುನ್ನೂರ ಮೂರು ರನ್ಗಳ ಬೃಹತ್ ಪಾರ್ಟ್ನರ್ಶಿಪ್ಪನ್ನು ಎಂಡ್ ಮಾಡಿದ್ದು ಆಕಾಶ್ ದೀಪ್ ಅವರ ಒಂದು ಬ್ಯೂಟಿಫುಲ್ ಬಾಲ್ ಮುಖಾಂತರ. ಸೊ ಸಖತ್ತಾಗಿರೋ ಬಾಲ್ ಮುಖಾಂತರ ಹ್ಯಾರಿ ಬ್ರೂಕ್ ಅವ್ರನ್ನ ಬೋಲ್ಡ್ ಮಾಡ್ತಾರೆ. ಸೊ ಇದರೊಂದಿಗೆ ಬೃಹತ್ ಪಾರ್ಟ್ನರ್ಶಿಪ್ ಬ್ರೇಕ್ ಆಗುತ್ತೆ. ಮುನ್ನೂರ ಮೂರು ರನ್ಸ್ಗಳ ಪಾರ್ಟ್ನರ್ಶಿಪ್ ಆಗಿತ್ತು ಇದು. ಸೊ ಅದಾದ ಮೇಲೆ ಇಂಗ್ಲೆಂಡ್ನ ಕೊಲ್ಯಾಪ್ಸ್ ಸ್ಟಾರ್ಟ್ ಆಗುತ್ತೆ. ಕ್ರಿಸ್ ವೋಕ್ಸ್ ಆಕಾಶ್ ದೀಪ್ ಅವ್ರಿಗೆ ಔಟ್ ಆದರೆ ಉಳಿದ ಮೂರು ಜನರನ್ನ ಸಿರಾಜ್ ಪೆವಿಲಿಯನ್ ಹಾದಿ ತೋರಿಸಿದ್ರು. ಸೊ ಬ್ರೈಡನ್ ಕಾರ್ಸ್, ಜೋಶ್ ಟಂಗ್ ಮತ್ತು ಶೋಯಬ್ ಬಶೀರ್ ಮೂರು ಜನರನ್ನ ಜೀರೋಗೆ ಔಟ್ ಮಾಡ್ತಾರೆ ಮೊಹಮ್ಮದ್ ಸಿರಾಜ್ ಅವರು. ಸೊ ವೆಲ್ ಡಿಸರ್ವ್ಡ್ ಫೈಫರನ್ನು ಪಡ್ಕೊಳ್ತಾರೆ, ಆರು ವಿಕೆಟ್ ಪಡಿತಾರೆ ಇನ್ಫ್ಯಾಕ್ಟ್ ಅವರು ಮ್ಯಾಚ್ನಲ್ಲಿ. ಅದನ್ನು ಬಿಟ್ಟರೆ ಆಕಾಶ್ ದೀಪ್ ನಾಲ್ಕು. ಸೊ ಇಬ್ಬರೇ ಮ್ಯಾಚ್ನಲ್ಲಿ ವಿಕೆಟನ್ನು ಪಡೆದದ್ದು ಭಾರತದ ಕಡೆಯಾಗಿ. ಸೊ ಜೇಮಿ ಸ್ಮಿತ್ ನೂರ ಎಂಬತ್ನಾಲ್ಕು not out ಆಗಿ ಉಳಿತಾರೆ. ಅದ್ಭುತವಾದ ಪಂದ್ಯ ಆಯಿತು ಅವ್ರಿಗೆ ಇವತ್ತದು.
ಸಖತ್ತಾಗಿರೋ ಬ್ಯಾಟಿಂಗ್ ಬಂತು. ಸೊ ಇಂಗ್ಲೆಂಡನ್ನ ಒಂದು ಲೆವೆಲ್ಗೆ ಸೇಫ್ ಮಾಡ್ತಾರೆ ಫಾಲೋನಿಂದ ಅಂತಲೇ ಹೇಳ್ಬೋದು. ಆದರೂ ಕೂಡ ಬೃಹತ್ ಲೀಡ್ ಇರುತ್ತೆ. ಸೊ ಅದನ್ನು ಯುಟಿಲೈಸ್ ಮಾಡಿಕೊಂಡು ಮತ್ತೊಮ್ಮೆ ಬ್ಯಾಟಿಂಗ್ ಬರ್ತಾರೆ ಭಾರತ. ಒಳ್ಳೆ ಸ್ಟಾರ್ಟ್ ಕೊಡ್ತಾರೆ ಜೈಸ್ವಾಲ್ ಮತ್ತು ರಾಹುಲ್. ಇನ್ಫ್ಯಾಕ್ಟ್ ಅಗ್ರೆಸಿವ್ ಸ್ಟಾರ್ಟ್ ಅಂತಲೇ ಹೇಳ್ಬೋದು. ಅವ್ರು ಹೇಗೆ ಜಪ್ಪಿದ್ರು ಇವರು ಕೂಡ ಸ್ಟಾರ್ಟಿಂಗ್ನಲ್ಲೇ ಒಳ್ಳೆ ರನ್ ರೇಟ್ ಮುಖಾಂತರ ಸ್ಟಾರ್ಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಜೈಸ್ವಾಲ್ ಇಪ್ಪತ್ತೆರಡು ಬಾಲ್ನಲ್ಲೇ ಇಪ್ಪತ್ತೆಂಟು ಗಳಿಸ್ತಾರೆ. ಸೊ ಬೌಂಡ್ರಿಗಳ ಸುರಿಮಳೆಗೈದ ಜೈಸ್ವಾಲ್ ಔಟ್ ಆಗ್ತಾರೆ ಆಮೇಲೆ. ಸೊ ಇವತ್ತು ಒಂದು ವಿಕೆಟ್ ಕಳೆದುಕೊಳ್ತಾರೆ ಭಾರತ. ಇನ್ನೊಂದು ಕಡೆ ರಾಹುಲ್ ಕೂಡ ಸ್ಟೈಲಿಶ್ ಆಗಿ ಸಖತ್ತಾಗಿ ಆಡ್ತಾ ಇದ್ದಾರೆ. ಇಪ್ಪತ್ತೆಂಟರಲ್ಲಿ ಬ್ಯಾಟಿಂಗ್ ಮಾಡ್ತಿದ್ದಾರೆ ಕೆ ಎಲ್ ರಾಹುಲ್. ಅವ್ರಿಗೆ ಕರುಣ್ ನಾಯರ್ ಏಳರಲ್ಲಿ ಬ್ಯಾಟಿಂಗ್ ಆಡ್ತಾ ಇದ್ದಾರೆ. ಸೊ ಇದರೊಂದಿಗೆ ಅರವತ್ನಾಲ್ಕಕ್ಕೆ ಒಂದು ವಿಕೆಟ್ ಕಳೆದುಕೊಂಡು ಇವತ್ತಿನ ದಿನವನ್ನು ಮುಗಿಸ್ ಮುಗಿಸ್ತಾರೆ. ಸೊ ಇವತ್ತು ರನ್ ಫೀಸ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಇವತ್ತು ಇಡೀ ಫುಲ್ ರನ್ಸ್ ಹಾವಳಿ. ಸೊ ನಾಳೆ ಮತ್ತು ನಾಡ್ದು ಕೂಡ ಅದೇ ರೀತಿ ಆಗ್ಬೋದು. ಸೊ ಐದು ದಿನದ ತನಕ ಮ್ಯಾಚ್ ಹೋಗ್ಬೋದು ಅಂತ ಅನಿಸ್ತಾ ಇದೆ ಫುಲ್ಲು. ಸೊ ನೋಡೋಣ, ಹೋಪ್ಫುಲಿ ರಿಸಲ್ಟ್ ಭಾರತದ ಕಡೆ ಬರಲಿ ಅಂತ ನಾವು ಆಶಿಸೋಣ. ಸೊ ನಾಳೆ ಇದೇ ರೀತಿ ಆಡಿ ಒಂದು ಐನೂರು ರನ್ ಹೊಡೆದು ಸ್ವಲ್ಪ ಬ್ಯಾಟಿಂಗನ್ನು ಇಂಗ್ಲೆಂಡ್ಗೆ ಕೊಟ್ಟರೆ, ಸೊ ಒಂದೆರಡು ವಿಕೆಟ್ ತೆಗೆದ್ರೆ ಚೆನ್ನಾಗಿರುತ್ತೆ. ನೋಡೋಣ ಏನಾಗುತ್ತೆ ಅಂತ. ಮುನ್ನೂರು ಮುನ್ನೂರೈವತ್ತೆಲ್ಲ ನೋಡಿದ್ವಲ್ಲ ಲಾಸ್ಟ್ ಮ್ಯಾಚಲ್ಲಿ, ಈಸಿಯಾಗಿಯೇ ಚೇಂಜ್ ಮಾಡಿಬಿಡ್ತಾರೆ. ಸೊ ಅಷ್ಟು ಬೇಡ, ಐನೂರ ಮೇಲೆ ಕೊಟ್ಟು ಕೊಡಬೇಕು ಇವಾಗ ವಿನ್ ಆಗಬೇಕು ಅಂತ ಹೇಳಿದ್ರೆ. ಸೊ ನೋಡೋಣ, ಏನು ಬೇಕಾದರೂ ಆಗ್ಬೋದು. ಮೂರು ರಿಸಲ್ಟು ಪಾಸಿಬಲ್ ಇದೆ ಅಂತಲೇ ಹೇಳ್ಬೋದು ಇನ್ಫ್ಯಾಕ್ಟು. ನೋಡೋಣ ಏನಾಗುತ್ತೆ ಅಂತ. ಸೊ ರಾಹುಲ್ ಮತ್ತು ನಾಯರ್ ಚೆನ್ನಾಗಿ ಆಡ್ತಿದ್ದಾರೆ, ಅದೇ ಕಂಟಿನ್ಯೂ ಆಗಲಿ ನಾಳೆ ಅಂತ ನಾವು ಆಶಿಸೋಣ. ಸೊ ಇದಾಗಿತ್ತು ಇವತ್ತು ದಿನ ಏನಾಗಿದೆ ಅಂದರೆ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.